A1TV news ವೀಕ್ಷಕರಿಗೆ ಸ್ವಾಗತ. ಇಂಜಿನಿಯರಿಂಗ್ ಕಾಲೇಜು ಕಾಮಗಾರಿ ಕೆಲಸ ನೋಡಿ ಮಾಜಿ ಶಾಸಕರಿಗೆ ಹೊಟ್ಟೆ ಉರಿಯುತ್ತದೆ. ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ಸಚಿವ ಎಂಸಿ ಸುಧಾಕರ್, ಅಭಿವೃದ್ಧಿ ಕೆಲಸಗಳಿಗೆ ಕಿರಿಕಿರಿ ಮಾಡುವುದು, ಅಡ್ಡಿಪಡಿಸುವುದು ಅವರದೇ ಆದಂತಹ ರೀತಿಯಲ್ಲಿ ವ್ಯಾಕರಣ ಮಾಡುವಂತಹುದು, ಅಭಿವೃದ್ಧಿ ಕೆಲಸಗಳು ಪರ್ಸೆಂಟೇಜ್ಗಾಗಿ ಮಾಡುವುದಾಗಿ ನನ್ನ ಮೇಲೆ ಹೇಳುವುದು ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ಇಂದು ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಕ್ಕುಪತ್ರಗಳ ವಿತರಣಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ನೀವು 10 ವರ್ಷಗಳ ಕಾಲ ಆಡಳಿತ ಮಾಡಿದ್ದಿರಲ್ಲ, ಅಂದು ತಾವೆಲ್ಲ ಪರ್ಸೆಂಟೇಜ್ಗಾಗಿ ಅಭಿವೃದ್ಧಿ ಕೆಲಸಗಳು ಮಾಡಿದ್ದು, ನಮ್ಮ ಕುಟುಂಬ ಶಾಸಕ ಸ್ಥಾನವನ್ನ 1950ರಿಂದ ನೋಡಿಕೊಂಡು ಬರುತ್ತಿದೆ. ನಿನ್ನೆ ಮೊನ್ನೆ ಬೆಂಗಳೂರಿನಿಂದ ಬಂದವರು ನೀವು, ನಿಮ್ಮಿಂದ ಯಾವ ರೀತಿ ಆಡಳಿತ ಮಾಡಬೇಕು, ಯಾವ ರೀತಿ ಅಭಿವೃದ್ಧಿ ಕೆಲಸ ಮಾಡಬೇಕೆಂದು ನಿಮ್ಮಿಂದ ಕಲಿಯುವ ಅವಶ್ಯಕತೆ ನನಗಿಲ್ಲ ಎಂದು ಮಾಜಿ ಶಾಸಕರ ವಿರುದ್ಧ ಗುಡುಗಿದರು. ಮಾಜಿ ಶಾಸಕರು ಬೆಂಗಳೂರು ಕಡೆಯಿಂದ ಚಿಂತಾಮಣಿಗೆ ಬರುವಾಗ ಇಂಜಿನಿಯರಿಂಗ್ ಕಾಲೇಜು ಅವರ ಕಣ್ಣಿಗೆ ಕಾಣಿಸುತ್ತದೆ. ಅದು ನೋಡಿದಾಗ ಅವರ ಹೊಟ್ಟೆ ಉರಿದು ಏನೆಲ್ಲ ಹೇಳ್ತಾರೆ. ನಾನು ಮಾಡುತ್ತಿರುವ ಕೆಲಸಗಳು ನೀವು ಮಾಡಿದ್ರೆ ಯಾರು ಬೇಡ ಅಂತ ಹೇಳ್ತಿದ್ರಾ? ಮಸ್ತೇನಹಳ್ಳಿ ಪ್ರದೇಶದಲ್ಲಿ ಕೈಗಾರಿಕಾ ಪ್ರದೇಶದಲ್ಲಿ 1 ಎಕರೆಯಲ್ಲಿ 250 ಮಾವಿನ ಗಿಡಗಳನ್ನು ನೆಟ್ಟು ಕೆಲವೊಂದು ಮಾವಿನ ಗಿಡಕ್ಕೆ 25,000 ಹಣವನ್ನು ಕೆಐಡಿಬಿಐ ಇಂದ ಪಡೆದವರು ಅವರ ಸಹಚರರೇ ಹೊರತು ನಾವೆಲ್ಲವೆಂಬುದನ್ನು ಮೊದಲು ತಿಳಿಯಬೇಕು. ಕೈಗಾರಿಕಾ ಪ್ರದೇಶದ ಅಧಿಸೂಚನೆಯಾದ ಮೇಲೆ ಕೆಲ ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಅವರ ಕಣ್ಣ ಕೆಳಗೆ ನಡೆದಿರುವ ಅವ್ಯವಹಾರವಾಗಿದ್ದು ಅದನ್ನು ಅವರು ಮಾತನಾಡುವುದಿಲ್ಲವೆಂದರು. ಮಾತನಾಡಿದ ಸಚಿವರ ದೊಡ್ಡ ಸಾಮರ್ಥ್ಯದಲ್ಲಿ ಶಾಶ್ವತವಾಗಿ ನೀರು ಹರಿಯುವಂತೆ ಮಾಡುವ ಸಲುವಾಗಿ ಎಚ್ಎನ್ ವ್ಯಾಲಿ 120 ಕೆರೆ, ಕೆಸಿ ವ್ಯಾಲಿ 50ಕ್ಕೂ ಹೆಚ್ಚು ಕೆರೆಗಳಿಗೆ ನೀರು ಒದಗಿಸುವ ಶಾಶ್ವತ ಪ್ರಯತ್ನವನ್ನ ಮಾಡಲಾಗುತ್ತಿದೆ ಎಂದರು. ಪ್ರತಿಯೊಂದು ಗ್ರಾಮಕ್ಕೂ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ವಿವಿಧ ಯೋಜನೆಗಳ ಮೂಲಕ ಒದಗಿಸಲಾಗುತ್ತಿದ್ದು, ಇದರಿಂದ ಶುದ್ಧ ಕುಡಿಯುವ ನೀರನ್ನು ಎಲ್ಲ ಗ್ರಾಮಗಳಿಗೂ ಒದಗಿಸುವ ತಾಲೂಕನ್ನಾಗಿಸುವುದು ನನ್ನ ಧ್ಯೇಯವಾಗಿದೆ ಎಂದರು. ನಾನು ಶಾಸಕನಾಗಿ, ಮಂತ್ರಿಯಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚು ಆದ್ಯತೆಯನ್ನ ನೀಡುತ್ತಿದ್ದು, ಕೇವಲ ಮಾತಿನ ಮೂಲಕ ಹೇಳುತ್ತಿಲ್ಲ, ಬದಲಾಗಿ ಕಾರ್ಯರೂಪದಲ್ಲಿ ತಾವು ನೋಡಬಹುದಾಗಿದೆ ಎಂದು ನುಡಿದರು. ಈ ಸಂದರ್ಭದಲ್ಲಿ ಸುಮಾರು ಫಲಾನುಭವಿಗಳಿಗೆ ಹಕ್ಕುಪತ್ರಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್ ಸೇರಿದಂತೆ ಕಂದಾಯ ಇಲಾಖೆಯ ಅಧಿಕಾರಿಗಳು, ಸಚಿವರ ಬೆಂಬಲಿಗರು ಹಾಜರಿದ್ದರು.
ಅದಕ್ಕೆ ದಾಖಲಾತಿಗಳನ್ನು ಒದಗಿಸ್ಕೊಡ್ಬೇಕು. ದಾಖಲಾತಿ ಏನಪ್ಪಾ ಅಂದ್ರೆ ನಿಮ್ಮ ಕರೆಂಟ್ ಬಿಲ್ದು RR number. ಅದರಿಂದ ಈ ರೀತಿಯಾಗಿ ಕೆಲವೆಲ್ಲ ದಾಖಲೆಗಳ ಆಧಾರದ ಮೇಲೆ ಮಾಡಿರುವಂಥದ್ದಾಗಿದೆ. ನಾನು ಈಗ ತಮ್ಗೆಲ್ರಿಗೂ ಹೇಳೋದಿಷ್ಟೇ, ದಯವಿಟ್ಟು ಇದರ ಉಪಯೋಗ ಮಾಡ್ಕೊಳ್ಳಿ ಅಂತಕ್ಕಂಥದ್ರ ಜೊತೆಗೆ ಈಗಾಗಲೇ ತಹಸೀಲ್ದಾರ್ ಅವರು ಹೇಳಿದ್ರು, ಹಲವಾರು ಕೆಲಸಗಳನ್ನು ಮಾಡಿ ಕುಸಂಡ ಪಕ್ಕ ಸೀಟ್ಲುಂಡ ಎಲ್ಲ ಈಗ ತಹಸೀಲ್ದಾರ್ ಅವರು ಹೇಳಿದ್ರು. ಈಗ ವಾಲ್ಮೀಕಿ ಭವನಕ್ಕೆ 1 ಎಕರೆ ಇತ್ತು, ಇನ್ನೊಂದು 1 ಎಕರೆ ಹೆಚ್ಚುವರಿ ಕೊಡುವಂಥದ್ದು ಮಾಡಿದ್ವಿ. ಏಕಲವ್ಯ ಶಾಲೆಗೆ 20 ಎಕರೆ ನಿಗದಿ ಮಾಡಿದ್ದೀವಿ. ಏಕಲವ್ಯ ಶಾಲೆ ಇನ್ನೂ ಮಂಜೂರಾಗಿಲ್ಲ. ನಮ್ಮ ಸ್ನೇಹಿತರು ನಾಗೇಂದ್ರ ಅವ್ರು ಮಂತ್ರಿ ಇದ್ದಾಗ ಯಾವುದೋ ಇದೆ ನಾನು ಬದಲಾಯಿಸ್ಕೊಡ್ತೀನಿ ಅಂತ ಹೇಳಿದ್ರು, ಅದ್ರ ಮೇಲೆ ಮಾಡಿದ್ವಿ. ಈಗ ಏಕಲವ್ಯ ಶಾಲೆ ಮಂಜೂರಾಗಲಿಲ್ಲ ಅಂದರೆ ಇನ್ನು ಬೇರೆ ಯಾವುದಾದ್ರೂ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬೇರೆ ಯಾವುದಾದ್ರೂ ಒಂದು ದೊಡ್ಡ ಒಂದು ವಸತಿ ಶಾಲೆ ಅಥವಾ ಬೇರೆ ಒಂದು ಅಧ್ಯಯನ ಕೇಂದ್ರ ಏನಾದರೂ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಏನಾದರೂ ಒಂದು ಪ್ರಯತ್ನ ಮಾಡಿ ಅದು ಕೊಡುವಂಥದ್ದಕ್ಕೆ ಮಾಡ್ತೀವಿ. ಮುರುಗಮಲ್ಲ ಅಲ್ಲಿ 10 ಎಕರೆ ಜಾಗ ಪರಿಶಿಷ್ಟ ಪಂಗಡದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಕೊಟ್ಟಿದ್ದೀವಿ. ಈಗ ಬಿಲ್ಡಿಂಗ್ ಕೂಡ ಮಂಜೂರಾಗಿದೆ. ಸುಮಾರು 22 ಕೋಟಿ ಒಟ್ಟಾರೆಯಾಗಿ ಮಂಜೂರಾಗಿದೆ. ಈಗ 16.75 ಕೋಟಿಗೆ ಟೆಂಡರ್ ಆಗಿದೆ. ನಾವು ಮುಖ್ಯಮಂತ್ರಿಗಳು 24ನೇ ತಾರೀಕು ಬಂದಾಗ ಅದಕ್ಕೆ ಶಂಕುಸ್ಥಾಪನೆ ಮಾಡ್ತೀವಿ. ಶಿಡ್ಲಘಟ್ಟದಲ್ಲಿ ಕಾರ್ಯಕ್ರಮ ಇದೆ. ಇನ್ನ ಕೋಣಕುಂಟ್ಲಲ್ಲಿ ಜಮೀನು ಸಮಸ್ಯೆ ಇತ್ತು, ಅದನ್ನ ನಿವಾರಣೆ ಮಾಡುವಂಥದ್ದು ಮಾಡಿದ್ದೀವಿ. ಈಗ ಅಲ್ಲಿ ಬಿಲ್ಡಿಂಗು 22 ಕೋಟಿದು ಪ್ರಾರಂಭದಲ್ಲಿ 11 ಕೋಟಿ ಮಂಜೂರಾಗಿತ್ತು, ಈಗ ಮತ್ತೆ 11 ಕೋಟಿ ಮಂಜೂರಾಗಿದೆ, ಅದು ಟೆಂಡರ್ ಆಗಿದೆ. ಈಗ ಮೊದಲನೇ ಹಂತದ ಬಿಲ್ಡಿಂಗು ಬಹಳ ವೇಗವಾಗಿ ಅಲ್ಲಿ ಕಾಮಗಾರಿ ನಡೀತಾ ಇದೆ. ಇತ್ತೀಚೆಗೆ ನಾನು ಹೋಗಿ ನೋಡ್ಕೊಂಡ್ ಬಂದೆ. ಇನ್ನು ಈಗ ಕೈವಾರದಲ್ಲಿ ಮಾತೃಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರ ವಸತಿ ಶಾಲೆ ಒಂದು ಮಂಜೂರಾಗಿದೆ ನಮ್ಮ ಕೈವಾರದಲ್ಲಿ. ಈಗ ತಾತ್ಕಾಲಿಕವಾಗಿ ಅದು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ನಡೀತಾ ಇದೆ. ಅದಕ್ಕೆ ಒಂದು 10 ಎಕರೆ ಕೊಡೋದಕ್ಕೂ ಕೂಡ ನಾವೀಗ ಜಾಗ ನೋಡಿದ್ದೀವಿ. ಅದನ್ನ ಸದ್ಯದಲ್ಲಿ 10 ಎಕರೆ ಅದಕ್ಕೆ ಮಂಜೂರು ಮಾಡಿ ಮುಂದಿನ ವರ್ಷ ಅದಕ್ಕೆ ಕಟ್ಟಡ ವ್ಯವಸ್ಥೆಯನ್ನ ಮಾಡಬೇಕು ಅಂತಕ್ಕಂಥದ್ದಿದೆ. ಎಕರೆ 38 ಕುಂಟೆ ಕೊಟ್ಟಿದ್ದೀವಿ, ಮತ್ತೊಂದು 2.5 ಎಕರೆ ರಸ್ತೆಗಂತ ಕೊಟ್ಟಿದ್ದೀವಿ. ಇನ್ನೊಂದಷ್ಟು ಜಾಗ ನಾವು ಮತ್ತೆ ಕೌಶಲ್ಯ ಅಭಿವೃದ್ಧಿ ಒಂದು ಇದನ್ನ ಮಾಡುವಂಥದ್ದಕ್ಕೆ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತೇಳಿ ನಾವು ಅದನ್ನ ನಮ್ಮ ಚಿಂತಾಮಣಿಯಲ್ಲಿ ಮಾಡಬೇಕು ಅಂತೇಳಿ ಅದಕ್ಕೆ ಹೆಚ್ಚುವರಿಯಾಗಿ ನಮ್ಮ ಇಲಾಖೆಗೆ ತಗೊಳ್ಳೋವಂಥದ್ದಕ್ಕೂ ನಾವು ಮುಂದೆ ಮಾಡ್ತಾ ಇದ್ದೀವಿ. ಈಗ ಅವ್ರು ಹೇಳಿದಾಗೆ, ತಹಸೀಲ್ದಾರ್ ಹೇಳಿದಾಗೆ ಸರ್ವೆ ನಂಬರ್ 62ರಲ್ಲಿ ನಲ್ಗುಟ್ಲಹಳ್ಳಿಲಿ ನಾವು ವಿವಿಧ ಸಮುದಾಯಗಳಿಗೆ ನಾವು ಅಧ್ಯಯನ ಕೇಂದ್ರ ಅಂತ ಹೇಳಿ ಕೊಡಬೇಕು ಅಂತಿದ್ದೀವಿ. ಯಾವ್ಯಾವ ಸಮುದಾಯ ಅಂದಾಜು ಜನಸಂಖ್ಯೆ ಆಧಾರದ ಮೇಲೆ ಸುಮಾರು 22 ಸಮುದಾಯಗಳಿಗೆ ಮತ್ತು ಅಲ್ಲಿ ಬೇರೆ ಮುಂದೆ ಭವಿಷ್ಯತ್ತು ಬೆಳವಣಿಗೆ ಇಟ್ಕೊಳ್ಳಿ ಗಮನದಲ್ಲಿಟ್ಕೊಂಡು ಹಾಸ್ಟೆಲ್ಗಳಿಗೆ ಜಾಗ ನಿಗದಿ ಮಾಡುವಂಥದ್ದು ಕೂಡ ನಾವು ಅಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಹಿರಿಯ ನಾಗರಿಕರಿಗೂ ಒಂದು ಸ್ವಲ್ಪ ಜಾಗ ನಿಗದಿ ಮಾಡಬೇಕು ಅಂತಿದ್ದೀವಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕನ್ನಡ ಒಂದು ಬೆಳೆಸ್ತಕ್ಕಂಥದ್ದಕ್ಕೆ ನಾವು ಅದನ್ನು ಅಲ್ಲೂ ಒಂದು ಸ್ವಲ್ಪ ಜಮೀನು ಕೊಡಬೇಕು ಅಂತಿದ್ದೀವಿ. ಈ ರೀತಿ ಹಲವಾರು ವಿಷಯಗಳಿಗೆ ಅಲ್ಲಿ ಸುಮಾರು 32 ಎಕರೆ ಜಾಗದಲ್ಲಿ ಬಹಳ ದೊಡ್ಡ ರಸ್ತೆಗಳನ್ನು ನಿರ್ಮಾಣ ಮಾಡಿ ಆ ಬೆಟ್ಟದಲ್ಲಿ ಅದಕ್ಕೆ ನಾನು ಈಗಾಗಲೇ ಲೋಕೋಪಯೋಗಿ ಇಲಾಖೆಯಲ್ಲಿ 15 ಕೋಟಿ ರೂಪಾಯಿ ರಸ್ತೆಗೆ ಬೇಕು ಅಂತೇಳಿ, ಯಾಕಂದರೆ 24 ಮೀಟರ್ 80 ಅಡಿ ರಸ್ತೆ ಮಾಡ್ತೀವಿ, ಸಂಪರ್ಕ ರಸ್ತೆ. ಪಕ್ಕದಲ್ಲಿ ಪ್ರವಾಸಿ ಮಂದಿರ ಕಾಮಗಾರಿ ಪ್ರಾರಂಭ ಆಗ್ತಾ ಇದೆ 10 ಕೋಟಿ ರೂಪಾಯಲ್ಲಿ. ಅಲ್ಲಿ ಒಳಗಡೆ ರಸ್ತೆಗಳು 18. ಶುದ್ಧ ಕುಡಿಯೋ ನೀರಿಗೆ ಭಾಳ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೀವಿ. ಸುಮಾರು ಈಗ 100ಕ್ಕಿಂತ ಹೆಚ್ಚು ಗ್ರಾಮಗಳಲ್ಲಿ ಈಗ ಶುದ್ಧ ಕುಡಿಯೋ ನೀರಿನ ಘಟಕಗಳು ಈಗ ಸ್ಥಾಪನೆ ಆಗ್ತಾ ಇದೆ. ಭಾಳಷ್ಟು ಕಡೆ ಈಗಾಗಲೇ ಉದ್ಘಾಟನೆ ಮಾಡಿದ್ದೀವಿ, ಇನ್ನು ಭಾಳಷ್ಟು ಕಾಮಗಾರಿಗಳಾಗ್ತಾ ಇದ್ದಾವೆ. ಇನ್ನೆಲ್ಲ ಒಂದು 55-60 ಗ್ರಾಮಗಳು ಮಾತ್ರ ಉಳಿದಿದ್ದಾವೆ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾವು ಮಾಡಿ ಬಹುಶಃ ರಾಜ್ಯದಲ್ಲೇ ಸಂಪೂರ್ಣವಾಗಿ ಶುದ್ಧ ಕುಡಿಯುವ ನೀರಿನ ಘಟಕಗಳು ಪ್ರತಿಯೊಂದು ಗ್ರಾಮದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ನಮ್ಮದು ಆಗ್ಬೋದು ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿದ್ದೀವಿ. ಅದರಿಂದ ಆಮೇಲೆ ಗ್ರಾಮೀಣ ರಸ್ತೆಗಳೀಗ ಬಹಳ ರಸ್ತೆಗಳು ಹಾಳಾಗಿದ್ದಾವೆ. ಈಗ ನಾವು ಒಂದು ವ್ಯವಸ್ಥಿತವಾಗಿ ರಸ್ತೆಗಳನ್ನು ಮಾಡಿಸುವಂಥದ್ದು ಮಾಡ್ತಾ ಇದ್ದೀವಿ. ಪಾಪ ಕೆಲವರಿಗೆ ಆ ಥರ ಇದೆ. ಈಗ ತಕ್ಷಣ 2.5 ವರ್ಷಕ್ಕೆ ಭಾಳ ಆತುರದಲ್ಲಿ ಎಲ್ಲ ರಸ್ತೆಗಳು ಒಂದೇ ಸ್ಥಿತಿ ಆಗಬೇಕು ಅಂತೇಳಿ ಮಾಯಾಮಂತ್ರ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆಯಲ್ಲಿ ಪಾಪ ಕೆಲವರು ಭಾಳ ಅತಿ ಬುದ್ಧಿವಂತರು ಅಥವಾ ಬುದ್ಧಿವಂತರು ಅದನ್ನು ಅಲ್ಲಿ ಇಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕುವಂಥದ್ದು ಮಾಡ್ತಾ ಇದ್ದಾರೆ. ಸಂತೋಷ ಅವರಿಗೆ, ನಾವು ಯಾರಿಗೂ ಅವ್ರಿಗೆ ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಪಾಪ ಎಲ್ಲ ರೀತಿ ಅವರು ಎಲ್ಲ ಸಂದರ್ಭದಲ್ಲೂ ಅದೇ ರೀತಿ ನಡ್ಕೊಂಡಿದ್ದರೆ ಬಹುಶಃ ಅವ್ರನ್ನ ಮೆಚ್ಕೋಬೋದಾಗಿತ್ತು. ಅದರಿಂದ ಆದರೂ ನಮ್ಮ ಜವಾಬ್ದಾರಿ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಏನಾದರೂ ಅವರು ಪುನಶ್ಚೇತನ ಮಾಡಬೇಕು ಅಂತೇಳಿ ಏನೋ ಪಾಪ ಕೆಲವರು ಹೋಗಿ ಅರ್ಜಿ ಕೊಟ್ಟಿದ್ದಾರೆ, ಇದು ಟೌನ್ ಬ್ಯಾಂಕು ಪುನಶ್ಚೇತನ ಮಾಡಬೇಕು, ಇದು ಕೊಡಬಾರ್ದು ಅಂತೇಳಿ. 10 ವರ್ಷ ನೀವು ಇದ್ರಲ್ಲ ಅವತ್ತು ಯಾಕೆ ಪುನಶ್ಚೇತನ ಮಾಡಲಿಲ್ಲ ನೀವು? ಅವತ್ತು ಯಾಕೆ ನೀವು ಪುನಶ್ಚೇತನ ಮಾಡಿದ್ರೆ ಯಾರಾದರೂ ಬೇಡ ಅಂತಿದ್ರ? ನಾನು ಇರ್ಲಿಲ್ವಲ್ಲ, ಎಲ್ಲ ನಿಮ್ಮದೇ ಇತ್ತಲ್ಲ ದರ್ಬಾರು. ಇವತ್ತು ನಾನು ಒಂದು ಕ್ರೀಡೆಗೆ ನನ್ನ ಸ್ವಂತ ನನ್ನ ಮನೆಗೆ ತಗೊಂಡಿಲ್ಲ, ನಾನು ಸರ್ಕಾರದ ವ್ಯವಸ್ಥೆಗೆ ಸರ್ಕಾರದ ಇಲಾಖೆಗೆ ಕೊಡಿಸಿರುವಂಥದ್ದು. ಕಾನೂನು ಚೌಕಟ್ಟಿನಲ್ಲಿ ಏನು ಸರ್ಕಾರದ ದರ ನಿಗದಿ ಆಗುತ್ತೆ, ಖಾಸಗಿ ದರ ಅಲ್ಲ, ಪ್ರೈವೇಟ್ ರೇಟಲ್ಲಿ ಸರ್ಕಾರದ ಸಂಸ್ಥೆಗೆ ಸರ್ಕಾರ ಖರೀದಿ ಮಾಡಲ್ಲ, ಸರ್ಕಾರಕ್ಕೆ ಸರ್ಕಾರದ ದರದಲ್ಲಿ ಅವ್ರು ಏನು ಫಿಕ್ಸ್ ಆಗುತ್ತೆ ಅದನ್ನು ತೆಗೆದುಕೊಳ್ತಾರೆ. ನಾನು ಯಾರು ಅದನ್ನು ತೆಗೆದುಕೊಂಡಿರುವಂಥದ್ದೆಲ್ಲ ಡಾಕ್ಟರ್ MC Sudhakar ಹೆಸರಿಗೆ ಏನಾದ್ರು ಮಂಜೂರಾಗಿಲ್ಲ, ಇನ್ಯಾರ ಹೆಸರಿಗೂ ಮಂಜೂರಾಗಿಲ್ಲ. ನಾವು ಕೊಟ್ಟಿರುವಂಥದ್ದು ಯುವಜನ ಸೇವಾ ಇಲಾಖೆಗೆ ಕೊಟ್ಟಿರುವಂಥದ್ದು ಜಾಗ. ಪಾಪ ಇದನ್ನು ಕೂಡ ಪಾಪ ಹೋಗಿ ಅರ್ಜಿಗಳು ಕೊಡ್ತಾರೆ. ಪಾಪ ಏನಾಗಿದೆ ಅವ್ರಿಗೆ, ಪೆನ್ನಲ್ಲಿ ಇಂಕ್ ಜಾಸ್ತಿ ಇದ್ದಂಗಿದೆ, ಬರಿತಾ ಇರೋದು ಹೋಗಿ ಕೊಡ್ತಾ ಇರೋದು. ಪಾಪ ಮಾಡಲಿ, ಯಾಕಂದ್ರೆ ಅವ್ರಿಗೆ ನಾವು ಮಾಡುವಂಥ ಕೆಲಸಗಳು ಅವ್ರಿಗೆ ಪಾಪ ಅದು ಒಳ್ಳೆ ರೀತಿ ಕಾಣೋದಿಲ್ಲ. ಅವ್ರಿಗೇನಿದ್ರು ಅವರು ಸಮಯ ಪೂರ್ತಿ ನಮ್ಮ ಮೇಲೆ, ಕುಟುಂಬದ ಮೇಲೆ ವೈಯಕ್ತಿಕ ಆರೋಪಗಳನ್ನ ಮಾಡುವಂಥದ್ದಕ್ಕೆ ವ್ಯರ್ಥ ಮಾಡಿದ್ರು ಬಿಟ್ರೆ, ಏನು ಊರಲ್ಲಿ ತರಬೇಕು, ಅಭಿವೃದ್ಧಿ ಆಗಬೇಕು. ವಿರೋಧ ಪಕ್ಷದಲ್ಲಿ ನಾನು ಕೆಲಸ ಮಾಡಿದ್ದೇನೆ, ನಾನು ವಿರೋಧ ಪಕ್ಷದಲ್ಲಿ ಎಷ್ಟು ಅಭಿವೃದ್ಧಿ ಮಾಡ್ಬೋದು ಅಂತ ಮಾಡಿ ತೋರಿಸಿದ್ದೇನೆ.
ನೀವು ಅದೇ ರೀತಿ ಬುದ್ಧಿವಂತಿಕೆ ಉಪಯೋಗಿಸಿ ಕೆಲಸ ಮಾಡಿದ್ರೆ ಖಂಡಿತ ಆಗ್ತಾಯಿತ್ತು. 100 ಕೆಲಸ ಆಗೋ ಕಡೆ 10 ಕೆಲಸ 15 ಕೆಲಸ ಆದ್ರೂ ಆಗ್ತಿತ್ತು. ಆದ್ರೆ ನಿಮಗೆ ವ್ಯರ್ಥ ಸಮಯ ವ್ಯರ್ಥ ಅಲ್ಲ. 70 ವರ್ಷದಿಂದ ನಮ್ಮ ಕುಟುಂಬವನ್ನ ಈ ಹತ್ತಿರದಿಂದ ನೋಡಿರುವಂತ ಜನರ ಹತ್ರ ಹೋಗಿ ನಮ್ಮ ಕುಟುಂಬದ ವಿರುದ್ಧವಾಗಿ ಇಲ್ಲ ಸಲ್ಲದ ಮಾತುಗಳನ್ನ ಹೇಳ್ಕೊಂಡೆ ಕಾಲಹರಣ ಮಾಡಿಕೊಂಡು ವಿಧಾನಸಭೆಯ ಪ್ರತಿಯೊಂದು ಅಧಿವೇಶನದಲ್ಲಿ ನಮ್ಮ ಕುಟುಂಬದ ವಿರುದ್ಧವಾಗಿ ತಾವು ಪ್ರಶ್ನೆಗಳನ್ನ ಹಾಕೊಂಡು ಮಾಧ್ಯಮಗಳಲ್ಲಿ ತಮಗೆ ಇಷ್ಟ ಬಂದಂಗೆ ತಮಗೆ ಬೇಕಾದವ್ರ ಕೈಯಲ್ಲಿ ಬಾಯಿಗೆ ಬಂದಿದ್ದು ಮಾತಾಡ್ಸುವಂಥದ್ದು ಇವೆಲ್ಲ ಮಾತಾಡ್ಸ್ಕೊಂಡು ಬಂದ್ರು. ತೊಂದರೆ ಇಲ್ಲ, ಯಾವುದು ನಾವು ತಲೆ ಕೆಡಿಸ್ಕೊಳಕ್ ಹೋಗ್ಲಿಲ್ಲ. ಆ ರೀತಿಯಾಗಿ ನಡವಳಿಕೆ ಇದ್ದಿದ್ರೆ ಇವತ್ತು ನಾನು ಸ್ವತಂತ್ರ ನಂತರದಲ್ಲಿ 3ನೇ ತಲೆಮಾರು, ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಮುತ್ತಾತ ಅವರಿದ್ರು. ಇಷ್ಟು ದೊಡ್ಡ ಒಂದು ರಾಜಕೀಯ ಒಂದು ಹಿನ್ನೆಲೆ ಇಟ್ಕೊಂಡು ಜನ ಯಾರು ಇವತ್ತು ನಮ್ಮ ಯೋಗ್ಯತೆ ಬಗ್ಗೆ, ನಮ್ಮ ಒಂದು ಪ್ರಾಮಾಣಿಕತೆ ಬಗ್ಗೆ, ನಮ್ಮ ನಡವಳಿಕೆ ಬಗ್ಗೆ ಅರ್ಥ ಮಾಡ್ಕೊಳ್ದಿರ ಜನ ಇವತ್ತು ನಮಗೆ ಓಟ್ ಕೊಡೋದಿಲ್ಲ. ಜನ ಇವತ್ತು ಚುನಾವಣೆ ಸಂದರ್ಭದಲ್ಲಿ ಅವ್ರು ಆಯ್ಕೆ ಮಾಡುವಂಥದ್ದು ಅವ್ರಿಗೆ ಸ್ವತಂತ್ರರಾಗಿದ್ದಾರೆ. ಸೋಲು ಗೆಲುವು ಸಹಜ. ಇವತ್ತು ರಾಜಕಾರಣದಲ್ಲಿ ಸೋಲು ಗೆಲುವು ನಾನಾ ಕಾರಣಗಳಿಂದ ಸೋಲು ಗೆಲುವುಗಳು ಆಗ್ತವೆ. ಆದ್ರೆ ನೀವು ಆಪಾದನೆಗಳನ್ನ ಮಾಡಿಬಿಟ್ಟು ಆರೋಪಗಳನ್ನ ಮಾಡಿದ ತಕ್ಷಣ ಸಮಾಜದಲ್ಲಿ ಏನೋ ದೊಡ್ಡದಾಗಿ ಅದನ್ನ ನಂಬ್ತಾರೆ, ಅದರ ಆಧಾರದ ಮೇಲೆ ಮತ ಚಲಾಯಿಸ್ತಾರೆ ಅಂತಕ್ಕಂಥ ಭ್ರಮೆಯಲ್ಲಿ ಭವಿಷ್ಯ ಇದ್ರೆ ಬಹುಶಃ ನಿಮ್ಗೆ ಫಸ್ಟ್ ಬಂದಾಗ ಓಟ್ ಹಾಕ್ಲೇಬಾರ್ದಾಗಿತ್ತು. ಯಾಕಂದ್ರೆ ಕಲ್ಲುಗಳು ಬಂಡೆಗಳ ಮೇಲೆಲ್ಲ ಹೆಸರು ಬರ್ಕೊಂಡು ಈ ಊರಿಗೆ ಸಂಬಂಧ ಇಲ್ಲದೆ ಇರೋಂಥವ್ರು ನೀವು ಬಂದು ಅವತ್ತು ಓಟ್ ಗಿಟ್ಸ್ಕೊಂಡ್ರಲ್ಲ, ಯಾವ ಆಧಾರದ ಮೇಲೆ ಓಟ್ ಗಿಟ್ಸ್ಕೊಂಡ್ರೆ? ಅವತ್ತು ನಾವೇನು ತಾಲೂಕಲ್ಲಿ ಅಭಿವೃದ್ಧಿ ಆಗಿರ್ಲಿಲ್ವಾ? ಕೈಗಾರಿಕೆಗಳು ಮಾಡ್ಬೇಕು ಅಂತ ಪ್ರಯತ್ನ ಮಾಡಿರ್ಲಿಲ್ವಾ? ಇವತ್ತು ಕೈಗಾರಿಕೆಗಳು ಮಾಡಕ್ ಹೊರಟಿದ್ರೆ ಅದಕ್ಕೊಂದು ಆರೋಪ ಮಾಡ್ತಾರೆ. ಸಾರ್ವಜನಿಕವಾಗಿ ನೀವು ಯಾವತ್ತಾದ್ರೂ ಚೆಕ್ ವಿತರಣೆ ಮಾಡಿದ್ರಾ? ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಬರ್ಲಿ, ಅಲ್ಲಿರುವಂತ ರೈತರು ಹೇಳ್ಬಿಡ್ಲಿ ನೋಡೋಣ ಎಷ್ಟೆಷ್ಟು ಕಷ್ಟಪಟ್ಟರು ಅವ್ರ ಪರಿಹಾರವನ್ನು ತೆಗೆದುಕೊಳ್ಳಲಿಕ್ಕೆ ಅಂತಕ್ಕಂಥದ್ದು. ಇವತ್ತು ಆ ಸಮಸ್ಯೆಗಳನ್ನ ನಾನು ಬಗೆಹರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇನೆ. ಏನೋ ಈ ಭಾಗದಲ್ಲಿ ಮಕ್ಕಳು ಇವತ್ತು ವಿದ್ಯಾವಂತರಾಗ್ತಾ ಇದ್ದಾರೆ, ಇಲ್ಲೇ ಅವರು ಮನೆ ಸಮೀಪದಲ್ಲೇ ಊರ ಹತ್ತಿರದಲ್ಲೇ ಉದ್ಯೋಗ ಸಿಗ್ಲಿ ಅವರಿಗೆ, ಬೇರೆ ನೇರವಾಗಿ ಮತ್ತು ಪರೋಕ್ಷವಾಗಿ ಅವರಿಗೆ ಉದ್ಯೋಗ ಸಿಗ್ಲಿ ಅಂತಕ್ಕಂಥದ್ದು ನನ್ನ ಕನಸು. 2010ರಲ್ಲೇ ನಾನು ಅವತ್ತು 1300 ಎಕರೆಕ್ಕಿಂತ ಹೆಚ್ಚು ಕೈಗಾರಿಕಾ ಪ್ರದೇಶ ಗುರುತಿಸುವಂತ ಕೆಲಸ ಮಾಡಿದ್ವಿ. ಆದರೆ 10 ವರ್ಷಗಳಲ್ಲಿ ಅದಕ್ಕೊಂದು ದಾರಿ ತೋರಿಸುವಂತ ಪ್ರಯತ್ನ ಆಗಲಿಲ್ಲ. ಕನಿಷ್ಠ ಅಲ್ಲಿ ವಿದ್ಯುತ್ ವ್ಯವಸ್ಥೆಗೆ ಗೊಂದಲ ಇದ್ದಂಥದ್ದನ್ನ ನಿವಾರಣೆ ಮಾಡಿ ಕೊಡಿಸುವಂಥದ್ದು ಆಗ್ಲಿಲ್ಲ. ರೈತರ ಭೂಮಿಯಲ್ಲಿ ಅಲ್ಲಿ ರೈತರಿಗೆ ಅನ್ಯಾಯ ಆಗ್ತಿದೆ, ಕೆಲವರು ವ್ಯವಸ್ಥೆಯನ್ನು ದುರುಪಯೋಗ ಮಾಡಿಕೊಂಡು ಮಾವಿನ ಗಿಡಗಳನ್ನ ಹೊರಗಡೆಯಿಂದ ತಂದು ಉಳಿಸಿ ಸರ್ಕಾರಕ್ಕೆ ವಂಚನೆ ಮಾಡಿ ಹಣ ಪಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ, ಅದನ್ನು ತಡಿಬೇಕು ಅಂತಕ್ಕಂಥ ಪ್ರಯತ್ನ ಮಾಡಲಿಲ್ಲ.
ಇವೆಲ್ಲ ಕೆಲವು ನೀವು ಮಾಡ್ದಿರ. ಎಷ್ಟು ಬಾರಿ ಕೈಗಾರಿಕೆ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ರಿ, ಎಷ್ಟು ಬಾರಿ ಕೈಗಾರಿಕಾ ಇಲಾಖೆಯವ್ರನ್ನ ಕರೆದು ಸಭೆ ಮಾಡಿ ಸಮಸ್ಯೆ ಬಗೆಹರಿಸಬೇಕು, ಸುಸೂತ್ರವಾಗಿ ಈ ಒಂದು ಕೈಗಾರಿಕೆ ಸ್ಥಾಪನೆಗಳಾಗಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದ್ರಿ. ಇವತ್ತು ಹೋಗಿ ನೋಡ್ಕೊಂಡ್ ಬನ್ನಿ, ಇವತ್ತು 2 ವರ್ಷದಲ್ಲಿ ಎಷ್ಟು ಕೈಗಾರಿಕೆಗಳು ಇವತ್ತು ತಲೆ ಎತ್ತಿದಾವೆ. ಈಗ ಒಂದು ಹಂತಕ್ಕೆ ತಂದಿದ್ದೀವಿ. ಆ ಸಮಸ್ಯೆ ಏನು ಹಾಳು ಮಾಡಿ ಇಟ್ಟಿದ್ರು ಈಗ ಒಂದು ಹಂತಕ್ಕೆ ಬಂದಿದೆ. ಈಗ ರೈತರಿಗೆ ಕೆಲವರಿಗೆಲ್ಲ ಅನ್ಯಾಯ ಆಗಿರುವಂತವ್ರಿಗೆ ನಾವು ಅವರಿಗೆ ಪರಿಹಾರ ಕೊಡಿಸುವಂಥದ್ದು ಇರ್ಬೋದು, ಗಿಡ ಮಾಲ್ಕಿಗಳ ಅದಕ್ಕೊಂದು ತೀರ್ಮಾನ ಆಯ್ತು ಸರ್ಕಾರದಲ್ಲಿ ಎಷ್ಟು ಕೊಡಬೇಕು ದುಡ್ಡು ಅಂತ ಹೇಳಿ. ಇವೆಲ್ಲ ಒಂದೊಂದನ್ನೇ ನಾವು ಸಮಾಧಾನ ಅವರೆಲ್ಲ ಆ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕುವಂತ ಒಂದು ಪ್ರಯತ್ನ ಮಾಡಿದ್ದೀವಿ. ಈಗ ಅದಕ್ಕೊಂದು ವೇಗ ಸಿಗತ್ತೆ. ಈಗ ಮತ್ತೆ ನಾವಲ್ಲಿ ವಡ್ಡಳ್ಳಿ ನಂಬರಲ್ಲಿ ಸುಮಾರು 600 ಚಿಲ್ಲರೆ ಎಕರೆ ಗುರುತಿಸಿದೀವಿ, ನೋಟಿಫಿಕೇಶನ್ ಮಾಡಿಸಿದೀವಿ. ಅಲ್ಲಿ ರೈತರೇ ಮುಂದೆ ಬಂದು, ಇಲ್ಲ ಬೆಂಗಳೂರಿಂದ ಬಂದು ಅಲ್ಲಿ ರೋಡಲ್ಲಿ ಬಂದ್ರೆ ಇಂಜಿನಿಯರಿಂಗ್ ಕಾಲೇಜ್ ಬಿಲ್ಡಿಂಗ್ ದೊಡ್ಡದಾಗಿ ಕಾಣ್ತಾ ಇರುತ್ತೆ. ಅದ್ ನೋಡಿದಾಗೆಲ್ಲ ಅವ್ರಿಗೆ ಪಾಪ ಹೊಟ್ಟೆ ಉರಿಬೋದು, ಆಗ್ಬೋದು. ಸ್ವಲ್ಪ ಮೊಸರು ಜಾಸ್ತಿ ತಿಂದ್ರೆ ಹೊಟ್ಟೆ ಉರಿ ಕಮ್ಮಿ ಆಗುತ್ತೆ. ನೀವ್ ಯಾಕೆ ಮಾಡಿದ್ರೆ ನಾವು ಬೇಡ ಅಂತಿದ್ವಾ? ಪಾಲಿಟೆಕ್ನಿಕ್ ಬಿಲ್ಡಿಂಗು ನಾಳೆ ನೋಡಿ ನೀವು, 76 ವರ್ಷ ಆಗಿದೆ. ನಮ್ಮ ತಾತ ಅವರು 1949-50ರಲ್ಲಿ ಮುನ್ಸಿಪಾಲಿಟಿ ಅಧ್ಯಕ್ಷರಾಗಿದ್ರು. ಆ ಸಂದರ್ಭದಲ್ಲಿ ರಾಜ್ಯದಲ್ಲಿ ಎರಡನೇದು ಮೂರನೇದು ನಮ್ಮ ಪಾಲಿಟೆಕ್ನಿಕ್. ಅದೇ ರಾಜ್ಯ ಅಂದ್ರೆ ಮೈಸೂರು ರಾಜ್ಯದಲ್ಲಿ 1950ನೇ ಇಸ್ವಿ ಬೋರ್ಡ್ ಇದೆ ಪ್ರಾರಂಭ ಆಗಿರ್ತಕ್ಕಂಥ ದಿನ. ಇವತ್ತು 76 ವರ್ಷ ಆಗಿದೆ. ನಾನಿವತ್ತು ಇಡೀ ರಾಜ್ಯದಲ್ಲೇ ಎಲ್ಲೂ ಕೊಡದೇ ಇರೋಷ್ಟು ದುಡ್ಡು ಇವತ್ತು 76 ಕೋಟಿ ರೂಪಾಯಿ ಅದಕ್ಕೆ ಮಂಜೂರು ಮಾಡಿಸಿದ್ದೇನೆ. ಇಡೀ ರಾಜ್ಯ ಮಾಡಲಿ, ಆದ್ರೆ ಮಾಡುವಂತಹ ಕೆಲಸಗಳ ಬಗ್ಗೆ ಕೂಡ ಕಿರಿಕಿರಿ ಮಾಡುವಂಥದ್ದು, ಅಡ್ಡಿಪಡಿಸುವಂಥದ್ದು, ಅವ್ರದೇ ಆದಂಥ ರೀತಿಯಲ್ಲಿ ವ್ಯಾಖ್ಯಾನ ಮಾಡುವಂಥದ್ದು, ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳು ಪರ್ಸೆಂಟೇಜ್ಗೋಸ್ಕರ ಮಾಡಿಸ್ತಾ ಇದ್ದಾರೆ ಅಂತಾರೆ. ಅಂದ್ರೆ ಹಂಗಾರೆ ನೀವೆಲ್ಲ ಪರ್ಸೆಂಟೇಜ್ಗೆನ ಮಾಡಿದ್ದು? ನಿಮ್ಗಿಂತ ಮುಂಚೆ ನಾನು ಅದಕ್ಕಿಂತ ಮುಂಚೆ ಶಾಸಕನಾಗಿದ್ದೆ. ನಾನು ನಮ್ಮ ಕುಟುಂಬ ಈ ಶಾಸಕ ಸ್ಥಾನವನ್ನ 1952ರಿಂದ ನೋಡ್ಕೊಂಡು ಬಂದಿದ್ದೀವಿ. ನೀವು ನಿನ್ನೆ ಮೊನ್ನೆ ಬೆಂಗಳೂರಿಂದ ಬಂದಿರೋರ ಹತ್ರ ನಾವು ಯಾವ ರೀತಿ ಆಡಳಿತ ಮಾಡಬೇಕು, ಯಾವ ರೀತಿ ಅಭಿವೃದ್ಧಿ ಕೆಲಸ ಮಾಡಬೇಕು ಅಂತ ಕಲಿಯುವಂತ ಪ್ರಮೇಯ ನಮ್ಮ ಹತ್ರ ಇಲ್ಲ. ಇವತ್ತು ಪ್ರತಿಯೊಂದು ಚಿಂತಾಮಣಿಯಲ್ಲಿ ಅಥವಾ ತಾಲೂಕಿನಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಆಗಿರ್ತಕ್ಕಂಥದ್ದು ನಮ್ಮ ತಾತ ಅವರು ಮತ್ತು ನಮ್ಮ ತಂದೆಯವರು ಮಾಡಿರ್ತಕ್ಕಂಥದ್ದು. ಮಿಂಡಿಗಲ್ ಒಡ್ಡು ಎಷ್ಟೋ ವರ್ಷಗಳ 100 ವರ್ಷಗಳ ಹಳೆಯದು. ಇವತ್ತು ಅದಕ್ಕೊಂದು ಕಾಯಕಲ್ಪ ಮಾಡಬೇಕು. ಅಲ್ಲಿ ಸುಮಾರು.